ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ. ವಂದೇ ವಂದೇ. ಓಂ ಶ್ರೀ ಸದ್ಗುರು ದೇವರೇ ನಮಃ. ಯಾವತ್ತು ನಮ್ಮ ಗುಡಿಹಾಳ ಗ್ರಾಮದ ವೇದ ಮೂರ್ತಿಗಳ ಅಡಿದಾವರಿಗಳಿಗೆ ಹನಿಮಣಿದು SDMC ಅಧ್ಯಕ್ಷರಲ್ಲಿ, ಉಪಾಧ್ಯಕ್ಷರಲ್ಲಿ ಹಾಗೂ ಊರಿನ ಗುರು ಹಿರಿಯರಲ್ಲಿ ಹಾಗೂ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಡಿಹಾಳ ಗ್ರಾಮದ ಹಳೆ ವಿದ್ಯಾರ್ಥಿಗಳಲ್ಲಿ ಹಾಗೂ ನನ್ನ ಎಲ್ಲ ಮುದ್ದು ಮಕ್ಕಳಲ್ಲಿ, ಎಲ್ಲ ತಾಯಂದಿರಲ್ಲಿ, ಎಲ್ಲ ನನ್ನ ಅಂಗನವಾಡಿ ಸಹೋದರಿಯರಲ್ಲಿ, ಆಶಾ ಕಾರ್ಯಕರ್ತರಲ್ಲಿ ಎಲ್ಲರಿಗೂ ಸಹ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ನಿಮಗೆ ಶುಭಕಾಮನೆಗಳು. ಎಲ್ಲರಿಗೂ ಶರಣು ಶರಣಾರ್ಥಿ. ನೋಡ್ರಿ, ನಾನು ಬಹಳ ಸಮಯವನ್ನು ತೆಗೆದುಕೊಳ್ಳೋದಿಲ್ಲ, ಆದರೂ ಕೆಲವೊಂದು ಹೇಳಲೇಬೇಕಾದ ವಿಷಯಗಳನ್ನ ನಿಮ್ಮ ಮುಂದೆ ನಾನು ಹಂಚಿಕೊಳ್ಳಲೇಬೇಕು. ಏನಂದ್ರ 79ನೇ ಸ್ವಾತಂತ್ರ್ಯ ದಿನಾಚರಣೆ ಇವತ್ತು. ಅದು ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ಬಂದು 78 ವರ್ಷ ಆಯ್ತು. ನಾವು ಇವತ್ತು ಆಚರಣೆ ಮಾಡ್ತಾ ಇರೋದು 79ನೇದು. ಅಂದ್ರೆ 1947 ಅನ್ನೋದು ಅದು ಫಸ್ಟ್ನೇದು. ಈ ಒಂದು ಸ್ವಾತಂತ್ರ್ಯ ನಮಗ್ ಸಿಗಬೇಕಾದ್ರ ಮಹಾತ್ಮ ಗಾಂಧೀಜಿ, ಕಿತ್ತೂರು ರಾಣಿ ಚೆನ್ನಮ್ಮ, ಸುಭಾಷ್ ಚಂದ್ರ ಬೋಸ್, Sangolli Rayanna, doctor BR Ambedkar, Chacha Nehru, ಈತ ಅನೇಕ ಮಹನೀಯರು ಅವರು ಮೂರ್ ಹೊತ್ತು ಚಂದ ಊಟ ಮಾಡಿಲ್ಲ, ಕಣ್ಣಿಗೆ ನಿದ್ದೆ ಮಾಡಿಲ್ಲ, ಅವರು ಮೈತುಂಬ ಒಳ್ಳೆ ಬಟ್ಟೆಯನ್ನ ತೊಟ್ಟಿಲ್ಲ. ಅಷ್ಟೊಂದು ಕಷ್ಟದಲ್ಲಿ ಇವತ್ತು ಅವರೆಲ್ಲ ಕಷ್ಟಪಟ್ಟು ನಮಗ್ ನಿಮಗೆ ಇವತ್ತು ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ಅದು ನಮಗ್ ನಿಮ್ಗೆಲ್ಲರಿಗೂ ಗೊತ್ತು. ಆದ್ರ ಈ ಒಂದು ಸ್ವಾತಂತ್ರ್ಯವನ್ನ ಇವತ್ತು ನಾವು ಎಷ್ಟರ ಮಟ್ಟಿಗೆ ಸದುಪಯೋಗ ಪಡಿಸ್ಕೊಂಡು ನಮ್ಮ ಜೀವನ ನಡ್ಸಾಕತ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್. ಈ ನೋಡ್ರಿ, ನಮಗೆಲ್ಲ ಸ್ವಾತಂತ್ರ್ಯ ಸಿಕ್ಕ 78 ವರ್ಷ ಆಯ್ತು. ಆದ್ರ ಇವತ್ತು ನಾವು ಎಷ್ಟರ ಮಟ್ಟಿಗೆ ಅದನ್ನ ಅರ್ಥಕೊಂಡು ಬದುಕಾಕತ್ತೀವಿ? ನಮ್ಮ ತಂದೆ ತಾಯಿ ಗುರು ಹಿರಿಯರು ನಮ್ಮ ಮನೆಯೊಳಗೆ ಹಾಕಿದ ಸಂಸ್ಕಾರವನ್ನ ನಾವು ಮರಿಬಾರ್ದು. ನಾ ಸ್ವಾತಂತ್ರ್ಯ ನಾ ಕಲ್ತೇನಿ, ನಾ ದುಡಿತೇನಿ, ನಂದು, ನನ್ ರೊಕ್ಕ, ನನ್ನ ಸ್ವಾತಂತ್ರ್ಯ ಅಂತ ಹೇಳಿ ಅದನ್ನ ದುರುಪಯೋಗ ಮಾಡಬಾರ್ದು. ದಿನ ವರ್ಷಕ್ಕೊಂದು ಫೋನು, ಆಮೇಲೆ ವರ್ಷಕ್ಕೊಂದು ಬೈಕು, ಆಮೇಲೆ ಇಲ್ಲ ಸಲ್ಲದ ಚಟಗಳಿಗೆ ಬಲಿಯಾಗುವುದು. ಯಾಕೆ? ನನ್ನ ದುಡುಕಿ, ನನ್ನ ಸ್ವಾತಂತ್ರ್ಯ. ಅದು ನಿಜವಾದ ಸ್ವಾತಂತ್ರ್ಯ ಅಲ್ಲ. ಅರ್ಥ ಆಗ್ತದ? ಯಾವುದು ನಿಜವಾದ ಸ್ವಾತಂತ್ರ್ಯ ಅಂತಂದ್ರ ನಮ್ಮ ತಂದೆ ತಾಯಿ ಗುರು ಹಿರಿಯರು ಸ್ವಾತಂತ್ರ್ಯ ಹೋರಾಟಗಾರರು ಏನ್ ಒಂದು ಆಚಾರ ವಿಚಾರವನ್ನ ಸಂಸ್ಕಾರವನ್ನ ನಮಗ್ ಹಾಕಿ ಕೊಟ್ಟಾರಲ್ಲ, ಅದನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವಂತ ಒಂದು ವಿಚಾರ ಏನಾದ್ರೂ ನಮ್ಮಲ್ಲಿದ್ರೆ ಅದು ನಿಜವಾದ ಸ್ವಾತಂತ್ರ್ಯ.
ಮೊದಲೇಕ ಬ್ರಿಟಿಷರು ಆ ಒಂದು ವಿಚಾರಗಳಿಗೆ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಿಲ್ಲ. ನಮ್ಮೆಲ್ಲರನ್ನ ಏನ್ ಮಾಡಿದ್ರು? ತಮ್ಮ ಜೀತದ ಆಳುಗಳಾಗಿ ಇಟ್ಟುಕೊಂಡಿದ್ರು. ಆದ್ರ ಮಹನೀಯರ ಹಗಲಿರುಳು ಪರಿಶ್ರಮದ ಫಲವಾಗಿ ನಮ್ಮ ಸ್ವಾತಂತ್ರ್ಯ ಸಿಕ್ಕದ. ಅದಕ್ಕೆ ಇವತ್ತು ನಾವು ನನ್ನ ಸ್ವಾತಂತ್ರ್ಯ ಐತೆ ಅಂತ ತಿಳ್ಕೊಂಡು ನಾವು ತಿಳಿದಂಗ ಮಾಡಕತ್ತೀವಿ. ಅದು ಮಾಡಬಾರ್ದು. ಬರೀ ಫೋನ್ ನೋಡ್ಕೊಂತ ಕುಂದಿರುದು ಅದು ಸ್ವಾತಂತ್ರ್ಯ ಅಲ್ಲ. ಚಂದ ಓದ್ರಿ, ಬರೀರಿ ಅಂತ ಅನ್ಕೊಂಡು ಏನು ನೀ ಕೊಡ್ಸಿ ಏನು ಫೋನ್? ನಾ ತಂದು ತುಡ್ದೇನಿ, ನನ್ ತಗೊಂಡಿನಿ, ನಮ್ಮ ಅಣ್ಣ ಕೊಡ್ಸ್ಯಾನ, ಅವ್ರು ಕೊಡ್ಸ್ಯಾರ, ಬರೀ ಫೋನ್ ನೋಡೋದಾದ ನಿಜವಾದ ಸ್ವಾತಂತ್ರ್ಯ ಅಲ್ಲ. ಓದ್ರಿ. ಯಾರಾದ್ರೂ ನಿಮ್ಮ ತಂದೆ ತಾಯಿ ಗುರುಗಳು ಹೇಳಿದ್ರೆ ಓದಪ್ಪ ತಮ್ಮ, ಬರೀಪ ತಮ್ಮ ಅಂದ್ರೆ ಅದು ನಿಮ್ಮ ಸ್ವಾತಂತ್ರ್ಯವನ್ನ ಕಸ್ಕೊಂಡಂಗಲ್ಲ, ನಿಮ್ಮನ್ನ ಸರಿ ದಾರಿ ಒಳಗ ನಡೆಸಿದಂಗ. ಅದಕ್ಕ ಚಂದ ಓದ್ರಿ, ಬರೀರಿ. ಆಮ್ಯಾಗ ಗುರು ಹಿರಿಯರು ಏನ್ ಹಾಕಿಕೊಟ್ಟ ದಾರಿ ಒಳಗ ನಾವು ನೀವೆಲ್ಲರೂ ನಡೆಯೋಣ, ನಮ್ಮ ಸ್ವಾತಂತ್ರ್ಯವನ್ನ ಸದುಪಯೋಗ ಪಡಿಸ್ಕೋಣ ಅಂತ ಹೇಳ್ತಾ, ಅದಕ್ಕ ಇಲ್ಲಿ ಎರಡು ಪ್ರಾಸ್ತಾವಿಕ ನುಡಿಗಳನ್ನ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.